ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಕೆ. ಈ ಒಂದು ವಾರ ಅಂದರೆ ಇದು ಕೊನೆಯ ಎಪಿಸೋಡ್ ಅಂತಲೇ ಹೇಳ್ಬೋದು. ವೀಕೆಂಡ್ ವಿತ್ ಸುದೀಪ್ ಆಗಿರ್ಬೋದು, ಸೂಪರ್ ಸಂಡೇ ಆಗಿರ್ಬೋದು, ಎಲ್ಲವೂ ಕೂಡ ಕೊನೆಯ ವಾರ. ಮುಂದಿನ ವಾರ ಫಿನಾಲೆ ಇರುತ್ತೆ. ಈ ಒಂದು ವಾರ ಇಬ್ಬರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರೆ. ಯಾಕೆಂತಂದರೆ ಈಗಾಗಲೇ ಎಂಟು ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯಲ್ಲಿ ಇದ್ದಾರೆ. ಈಗಾಗಲೇ ಟಾಪ್ ಸಿಕ್ಸ್ ಸ್ಪರ್ಧಿಗಳು ಮಾತ್ರ ಆಯ್ಕೆ ಮಾಡಲಾಗುತ್ತೆ. ಅಂದರೆ ಇಬ್ಬರು ಈ ವಾರ ಮನೆಯಿಂದ ಹೊರಗಡೆ ಹೋಗುವಂಥದ್ದು. ಸೊ ಆ ಇಬ್ಬರು ಯಾರಿರ್ಬೋದು ಎಂಬುದನ್ನು ನೀವೇ ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಈ ವಿಚಾರ ಹೊರತುಪಡಿಸಿ ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಕೂಡ ರಿಲೀಸ್ ಆಗಿದೆ. ಆ ಕುರಿತಾಗಿ ಆ ಒಂದು ಪ್ರೋಮೋದಲ್ಲಿ rakshitaಳಿಗೆ ಕ್ಲಾಸ್ ತೆಗೆದುಕೊಂಡಿರುವ ರೀತಿ ಇದೆ. ವಿಷಯ ಏನು ಎಂಬುದನ್ನು ಗಮನಿಸ್ತಾ ಹೋಗೋಣ. ಸ್ನೇಹಿತರೆ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದ ವಿಡಿಯೋ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ವಿಷಯಕ್ಕೆ ಬರೋದಾದರೆ ಈ ಒಂದು ನಾನು ನಿಮಗೆ ಕ್ಲಾರಿಟಿ ಹೇಳ್ಬಿಡ್ತೀನಿ. ಹಾಗೆ ಹೀಗೆ ಅನ್ನೋದಕ್ಕಿಂತ raghu ಮತ್ತು ಗಿಲ್ಲಿ ವಿಚಾರದಲ್ಲಿ rakshita ಒಂದಿಷ್ಟು ಸೆಲ್ಫಿಶ್ ಇದ್ದಾಳೆ ಅನ್ನೋ ಕಾರಣಕ್ಕೆ raghu ಮತ್ತು ಗಿಲ್ಲಿ ಜೊತೆ ಯಾರೇ ಇದ್ದರೂ ಕೂಡ ಇವಳಿಗೆ ಒಂದಿಷ್ಟು ಬೇಜಾರಾಗುತ್ತೆ. ಆ ಕಾರಣದಿಂದಾಗಿ ಇವಳು ಯಾರ ಜೊತೆ ಬೇಕಾದರೂ ಇರ್ಬೋದು, ಆದರೆ ಈ ಇಬ್ಬರ ಜೊತೆ ಯಾರು ಕೂಡ ಇರೋ ಹಾಗಿಲ್ಲ ಅನ್ನೋದು ಒಂದು ಟಾಪಿಕ್ ಆಗಿರುತ್ತೆ. ಆ ವಿಚಾರವಾಗಿ ಈ ಒಂದು ವಾರ ಬಿಗ್ ಬಾಸ್ ಮನೆಯಲ್ಲಿ ಚರ್ಚೆ ನಡೆಯುವಂಥದ್ದು. ಇದು ಬಿಗ್ ಬಾಸ್ ಮನೆ ಯಾರ ಮನೆ ಅಥವಾ ಯಾರಪ್ಪನ ಮನೆಯೂ ಅಲ್ಲ. ಇಲ್ಲಿ ಯಾರೂ ಕೂಡ ಸಂಬಂಧವನ್ನು ಇಟ್ಕೊಂಡು ಹೋಗೋದಕ್ಕೂ ಬಂದಿಲ್ಲ. ಸೊ ಹೀಗಾಗಿ ನಿಮ್ಮ ಆಟವನ್ನು ನೀವು ಆಡಿ ಅನ್ನೋ ರೀತಿಯಲ್ಲಿ kiccha sudeep ಕ್ಲಾಸನ್ನು ತೆಗೆದುಕೊಂಡಿರ್ತಕ್ಕಂಥದ್ದು. ಇದು ನಿಮಗೆ ಕ್ಲಾರಿಟಿಯಾಗಿ ನಾನು ವಿಷಯವನ್ನು ಹೇಳಿರ್ತಕ್ಕಂಥದ್ದು. ಸೊ ಈ ಒಂದು ವಿಚಾರ ಏನೇ ಇರಲಿ, ಈ ವಾರದ ಕಥೆಯಲ್ಲಿ ಅಥವಾ ಈ ಒಂದು ಸ ಸೂಪರ್ ಸಂಡೇ ಎಪಿಸೋಡ್ಗಳಲ್ಲಿ ಕ್ಲಾಸ್ ತೆಗೆದುಕೊಳ್ಳುವುದು ಏನು ಹೊಸದಲ್ಲ. ಸೊ ಇದು ಸಹಜವಾಗಿ ಪ್ರತಿ ವಾರವೂ ಕೂಡ ಇರುವಂಥದ್ದು. ಸೊ ಇದನ್ನು ಹೊರತುಪಡಿಸಿ ಈ ಒಂದು ವಾರ ಬಿಗ್ ಬಾಸ್ ಮನೆಯಿಂದ ಇಬ್ಬರು ಸ್ಪರ್ಧಿಗಳು ಹೊರಗಡೆ ಹೋಗ್ತಾ ಇದ್ದಾರೆ. ಆ ಇಬ್ಬರು ಸ್ಪರ್ಧಿಗಳು ಯಾರು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಸೊ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.